ನೋಡ್ರಿ, ಹೆಂಗಸರು ಮಾತ್ರ ಜಾಸ್ತಿ ಯಾಕೆ ಹೇಳ್ರಿ ನೋಡೋಣ. ಯಾರು ಹೇಳಲ್ಲ. ಹೆಂಗಸರು ಇರೋ ಕಡೆ ಮಾತು ಜಾಸ್ತಿ, ಗಂಡಸರು ಇರೋ ಕಡೆ ಜಗಳ ಜಾಸ್ತಿ. ನಮ್ಮೂರ್ ಪಕ್ಕ ಒಂದು ಊರಿತ್ತು.
ನಿಮ್ಮೂರ್ ಪಕ್ಕ?
ನಮ್ಮೂರ್ ಪಕ್ಕ ಒಂದು ಊರು.
ನೀನ್ ಹೇಳ್ತಾ ಇರ್ಬೇಕು ಅದಕ್ಕೆ.
ಆ ಊರಲ್ಲಿ ಮೂರೇ ಮೂರು ಮನೆ. ಎಷ್ಟು ಮನೆ?
ಮೂರೇ ಮನೆ.
ಎಷ್ಟು ಮನೆ?
ಮೂರ್ ಮನೆ.
ಮೂರು ಮನೆ. ಈ ಮೂರು ಮನೆಯಲ್ಲಿ ಮೂರು ಜನ ಹೆಂಗಸರಿದ್ರು. ಸರ್ಸಕ್ಕ, ಶಾಂತಕ್ಕ, ಲಿಂಗಕ್ಕ ಅಂತ ಮೂರು ಜನ ಹೆಂಗಸರು. ಈ ಮೂರು ಹೆಂಗಸರು ಏನ್ ಮಾಡ್ಬಿಟ್ರು, ಗಣದಿರೆಲ್ಲ ಕೆಲ್ಸಕ್ಕೆ ಹೋದ್ರು. ಅವ್ರು ಹೊಟ್ಟೆಪಾಡು ಮಾಡ್ಬೇಕಲ್ಲಪ್ಪ, ಅವ್ರಿಗೆ ಏಕೆ ಬಂದಿರ್ತಾನೆ ಹೆಂಡತಿ ಮಕ್ಕಳಿಗೆ ಅನ್ನ ಹೊಟ್ಟೆಪಾಡು. ಈ ಗಣದಿರೆಲ್ಲ ಕೆಲ್ಸಕ್ಕೆ ಹೊರಟೋದ್ರು. ಮೊದಲನೇ ಮನೇಲಿ ಬಂದು ಸರ್ಸಕ್ಕ, ಪಕ್ಕದ ಮನೆ ಲಿಂಗಕ್ಕನ್ ಕೂಗಿದ್ಲು, ನಿಂಗಿ ಬಾಯಿಲಿ ಬಾಯಿಲಿ ಅಂದ್ಲು. ಏನ್ ಸರ್ಸು ಅಂತ ಇವಳು ಬಂದ್ಲು. ಅಲ್ಲ ಕಣೆ ನಿಂಗಿ, ನನ್ನ ಗಂಡ ಊರ್ಕೊಂಡು ನೀವು ನಿಂಗಿ, ನನ್ನ ಗಂಡ 12:30 ಗಂಟೆ ರಾತ್ರಿಲಿ ಲಕ್ಷಾಧೀಶ್ವರ ಆಗಿದ ಅಂದ್ಲು. ಯಾರು? ಸರ್ಸಕ್ಕ. ಇವಳು ನಿಂಗಿ ಯೋಚನೆ ಮಾಡಿದ್ಲು, ಆಹಾಹಾಹಾ. ಎಲ್ಲ ಬಡ್ಡಿ ಲಕ್ಷಾಧೀಶ್ವರ 12:30 ರಾತ್ರಿ ಆಗಿದ್ನ? ಹ್ಞೂ ಕಣೆ, ಹೇಳೇ ಹೇಳಲಿಲ್ಲ. ಒಬ್ಬ ನೋಡಿ ನೋಡಿ ನನಗೂ ಸಾಕಾಯ್ತು. ನಾನು ಕಿಟಕಿ ಸಂದಿಲ್ ನೋಡಿದ್ರು ಲಕ್ಷ ಎಣಿಸ್ತಾ ಇದ್ದ ನಿನ್ ಗಂಡ, ಒಂದ್ ಚೇತ್ ನೋಡಿದ್ರು ಲಕ್ಷ ಎಣಿಸ್ತಾ ಇದ್ದ, ಬಾಗಿಲು ಸಂದಿಲ್ ಲಕ್ಷ ಎಣಿಸ್ತಾ ಇದ್ದ ನಿನ್ ಗಂಡ. ನಿನ್ ಗಂಡ 12:30 ಗಂಟೆ ರಾತ್ರಿ ಲಕ್ಷಾಧೀಶ್ವರ ಆಗಿದ್ರೆ, ನನ್ನ ಗಂಡ 3:30 ಗಂಟೆ ರಾತ್ರಿ ಕೋಟ್ಯಾಧೀಶ್ವರ ಅಂದ್ರು. ನಾನೇನ್ ಕಮ್ಮಿ ಅಂತ ಇವಳು, ನಾನೇನ್ ಕಮ್ಮಿ ಅವಳಿಗಿನ ಅಂತ. ಇನ್ನ ಮೂರನೇ ಮನೇಲಿ ಬಂದ್ಲಪ್ಪ ಶಾಂತಕ್ಕ, ಶಾಂತವಾಗಿರೋಳು ಅವಳು ಪಾಪ. ಏನ್ರಲೇ ಏನ್ರಲೇ ಏನ್ರಲೇ, ನನಗೆ ಕಾಣ್ದಂಗೆ ಮಾತಾಡ್ತಾ ಇದ್ದೀರ, ಹೇಳ್ರಲೇ ನನಗೂ ಅಂದ್ರು. ಅಲ್ಲ ಕಣೆ, ನನ್ನ ಗಂಡ ಲಕ್ಷಾಧೀಶ್ವರ 12 ಗಂಟೆ ರಾತ್ರಿಲಿ, ಇವಳು ಗಂಡ ಕೋಟ್ಯಾಧೀಶ್ವರ 3:30 ಗಂಟೆ ರಾತ್ರಿಲಿ, ನಿನ್ ಗಂಡ ಏನಾಗಿದೆ ಅಂತ ಕೇಳಿದ್ಲು. ಅಲ್ಲಪ್ಪ, ಹ್ಞೂ ಕಣೆ ಹೇಳೆ, ನಿನ್ನ ಗಂಡ 12:30 ಗಂಟೆ ರಾತ್ರಿ ಲಕ್ಷಾಧೀಶ್ವರ, ಇವಳು ಗಂಡ 3:30 ಗಂಟೆ ರಾತ್ರಿ ಕೋಟ್ಯಾಧೀಶ್ವರ, ನನ್ನ ಗಂಡ ಬೆಳಕಿರೋ ಟೈಮಲ್ಲಿ ಗೊಮಟೇಶ್ವರ ಅಂತ. ಹೆಂಗಸ್ರಿಗೊಂದು ಮಾತು ಹೆಂಗ್ ಹೇಳು, ಮಾತೇ ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂದಂಗೆ ಹೆಂಗಸ್ರು ಮಾತಿಲ್ಲ ಅಂದ್ರೆ ಅವ್ರು ತಿಂದಿತ್ತು ಅರಗಲ್ಲ. ನಿಜನೇ ಮಾತು, ಅವ್ರು ತಿಂದಿದ್ದು ಅರಗಲ್ಲ, ಮಾತಾಡ್ತಿರ್ಬೇಕಷ್ಟೇ. ಕುಕ್ಕರ್ಗದೇ ಬೆಲೆ ನೋಡಿ ಎಷ್ಟು ಮಾತಾಡ್ತಾರೆ ಬಾಯಿ ಸೇದೋಗೋರು. ನೋಡು ಅವಕ್ಕ ನೋಡು, ತಿರ್ಗಾ ಅವಕ್ಕ ನಿನ್ನ ನಾನು ಎಷ್ಟು ಹೇಳ್ತಿದ್ರು ಜ್ಞಾನವೇ ಇಲ್ಲ ಅವಕ್ಕನ, ಹಂಗೆ ತಿರ್ಗಾ ಮಾತಾಡ್ತದ ಅವಕ್ಕ. ಆ ಮೈಕು ಅವಕ್ಕನ ಏನು ಲೆಕ್ಕ ಇಲ್ಲ.
ಸ್ವಾಮಿ, ಕುಕ್ಕರು ಎರಡು ಸಾರಿ ವಿಸಲ್ ಹೊಡೆದ್ರೆ, ಕುಕ್ಕರ್ ಎರಡು ಸಾರಿ ವಿಸಲ್ ಹೊಡೆದ್ರೆ ಓಡಕ್ ಆಫ್ ಮಾಡ್ತಾರೆ. ಗಂಡ 10 ಸಾರಿ ಕೂಗ್ಲಿ ಯಾರು ಬರಲ್ಲ. ಯಾಕೆ ಹೇಳು? ಕುಕ್ಕರ್ ಡಮ್ ಅನ್ಬಿಡ್ತದಲ್ಲ ಭಯ, ಕುಕ್ಕರ್ ಡಮ್ ಅನ್ಬಿಡ್ತದಲ್ಲ ಭಯ ಅಂತ ಕುಕ್ಕರ್ನ ಆಫ್ ಮಾಡ್ತಾರೆ. ಅವತ್ತಿನ ಕಾಲದಲ್ಲಿ ಗಂಡ ಲೇ ಅಂದ್ರೆ ಸಾಕು, ಓಡ್ಬಂದು ನೀರ್ ಹಾಕೋರ್ ಕಾಲ್ಗೆ. ತಗಬಾಮಿ ಊಟ ಅಂದ್ರೆ ಊಟ ತಂದಿಕ್ಕೋರು. ಇವತ್ತು ಊಟ ಕೇಳ್ರಿ, ಅಯ್ಯ ಕೂತ್ಕೊಳ್ಳೋ ಮುಂದೆ ಇನ್ನೇನ್ ತಾಲಿ ಕಟ್ಬಿಟ್ಟ ಧಾರಾವಾಹಿ ನೋಡ್ತಾ ಇದ್ದೀನಿ ಅಂತ. ಹಂಗೆ ಬಿಗ್ ಬಾಸ್ ಬತ್ತಲ್ಲ, ಅವಾಗ ಹೆಂಗ್ ಹೇಳು? ತಗೋಬಾರೆ ಊಟ ಅಂದ್ರೆ, ಅಯ್ಯೋ ಇರಿ ಅಂದ್ರೆ ನಾಗೋಯ್ತೀನಿ, ಯಾರು ಎಲಿಮಿನೇಷನ್ ಆಯ್ತಾರೆ ನೋಡುವ ಫಸ್ಟ್, ಇವತ್ತು ಯಾರು ಉಳ್ಕೋತಾರೆ ಅಂತಾರೆ. ಕುಕ್ಕರ್ ಎರಡು ವಿಸಲ್ ಹೊಡಿಲಿ, ಓಡೈತಾರೆ ಕುಕ್ಕರ್ ಆಫ್ ಮಾಡಕ್ಕೆ, ಡಮ್ ಅನ್ಬಿಡ್ತದಂತ. ಅದೇ ಗಂಡ ಏನನ್ನ ಕೂಗಿದ್ರೆ ಯಾರನ್ನ ಬಂದಾರವ್ವ? ಬರಲ್ಲ. ಇಲ್ಲಿ ಕೇಳೋ ಒಂದ್ ಕತೆ ಹೇಳ್ತೀನಿ. ಅವ್ವ ಓಂ ಶಕ್ತಿ ಮಾಲೆ ಹಾಕ್ಸ್ಕೊಂಡ್ರಂತೆ. ಏನು ಕುಂಕುಮನು ಕೆಂಪು, ಮಣಿನೂ ಕೆಂಪು, ಲಿಪ್ಟಿಕ್ಕು ಕೆಂಪು, ಬಳೆನೂ ಕೆಂಪು, ಸೀರೆನೂ ಕೆಂಪು, ಹೋಗೋ ಬಸ್ಸು ಕೆಂಪು, ಎಲ್ಲ ಕೆಂಪು ಅಂದ್ರೆ ಅರ್ಥ ಏನ್ ಹೇಳು? ನಾವು ಡೇಂಜರು, ಹುಷಾರಾಗಿರ್ರಿ ಅಂತ ತೋರ್ಸಿರೋದವ್ರು. ನಾವು ಓಂ ಶಕ್ತಿಯವರು ಡೇಂಜರು, ಗಂಡದಿರು ಸೈಲೆಂಟ್ ಕೂತ್ಕೊಳ್ಳಿ ಅಂತ. ಇವ್ರು ಓಂ ಶಕ್ತಿ, ಇವ್ರು ಬರೋದಕ್ಕೆ ಗಂಡ ಕುಡ್ದು ಕುಡ್ದು ನಿಶಕ್ತಿ. ಇವ್ರ ಗಂಡ ಕುಡ್ದು ಕುಡ್ದು ಕೊನೆಗೆ ನಿಶಕ್ತಿ, ಊಟ ಎಲ್ಲ ಏನಿಲ್ಲ. ತಗೋ 5 ರೂಪಾಯಿ ಕ್ಯಾಂಟೀನ್ಗೆ ಹೋಗು, 5 ರೂಪಾಯಿ ಇಂದಿರಾ ಕ್ಯಾಂಟೀನ್ ಊಟ ಮಾಡ್ಕೋ, ನಾನು ಬರೋ ಗಂಟ ನಾನು ಓಂ ಶಕ್ತಿಗೆ ಹೋಯ್ತೀನಿ. ಇವಳು ಹೊರಟೋದು ಓಂ ಶಕ್ತಿಗೆ. ಇವಳಿಗೆ ಗಂಡನ ಮೇಲೆ ಅನುಮಾನ ಜಾಸ್ತಿ. ನೋಡ್ರಿ, ನಾನು ಓಂ ಶಕ್ತಿಗೆ ಹೋಯ್ತಾ ಇದ್ದೀನಿ, ನಾನು ಫೋನ್ ಮಾಡಿದಾಗ ಮಿಕ್ಸಿ ಆನ್ ಮಾಡಿ ಅಂತ ಹೇಳ್ಬಿಟ್ಟು ಹೋದ್ಲು ಇವಳು. ಯಾರು? ಓಂ ಶಕ್ತಿ ಅವಳು. ಇವಳು ಹೋದ್ಲು, ಕರ್ನಾಟಕ ಬಿಟ್ಲು, ಆಂಧ್ರ ಬಿಟ್ಲು, ಫೋನ್ ಮಾಡಿದ್ಲು, ರೀ ರೀ ಎಲ್ಲಿದ್ದೀರಿ ಅಂದ್ಲು. ನಾನ್ ಮನೇಲಿದ್ದೀನಿ ಕಣೆ ಅಂದ ಅವನು. ಮಿಕ್ಸಿ ಆನ್ ಮಾಡ್ರಿ ಅಂದ್ಲು. ಮಿಕ್ಸಿನ. ಓ, ಮನೇಲಿ ಅವನೇ ಗಂಡ ಅಂತ ಸುಮ್ಮನಾದ್ಲು. ತೆಮ್ಮಿನಾಡಿಗೆ ಹೋದ್ಲು, ರೀ ಎಲ್ಲಿದ್ದೀರಿ ಅಂದ್ಲು. ಮನೇಲಿದ್ದೀನಿ ಕಣೆ ಅಂದ. ಮಿಕ್ಸಿ ಆನ್ ಮಾಡೋದು ಅಂದ. ಮಿಕ್ಸಿ ಆನ್ ಮಾಡ್ದ ಸ್ವಾಮಿ. ಇನ್ ದೇವಸ್ಥಾನ ದರ್ಶನ ಮಾಡಿದ್ಲು, ಓಂ ಶಕ್ತಿ ಕೈ ಮುಗಿದ್ಲು, ಆಚೆಗೆ ಬಂದು ಫೋನ್ ಮಾಡಿದ್ಲು, ಎಲ್ಲಿದ್ದೀರಿ? ಮನೇಲಿದ್ದೀನಿ, ಮಿಕ್ಸಿ ಆನ್ ಮಾಡ್ಟ್ರು. ಮಿಕ್ಸಿ ಆನ್ ಆಯ್ತು. ಇನ್ನೇನ್ ಬಂದು ಬೆಂಗಳೂರು ಹತ್ರ, ಎಲ್ಲಿದ್ದೀರಿ? ಮನೇಲಿದ್ದೀನಿ, ಮಿಕ್ಸಿ ಆನ್ ಮಾಡ್ಬಿಟ್ರು ಅಂತ. ಕೊನೆಗೆ ಮನೆ ತಕ್ ಬಂದು, ಈ ಮನೆಗ್ ಬಂದಲ್ಲ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದು, ಅವ್ರ ಅಪ್ಪ ಇರ್ಲಿಲ್ಲ. ಲೋ ಮಗ ಬಾಯಿಲಿ, ಎಲ್ಲ ನಿಮ್ಮಪ್ಪ? ಅಯ್ಯೋ ಹೋಗಮ್ಮ, ನೀನ್ ಹೋದಾಗ ಮಿಕ್ಸಿ ಎತ್ಕೊ ಹೋದ, ನಿನ್ನ ಬಂದೇ ಇಲ್ಲ ಮನೆಗೆ ಅಂದ್ರು ಮಕ್ಕಳು. ಎಂತ ಪ್ರಪಂಚ ನೋಡ್ರಿ, ಎಂತ ಪ್ರಪಂಚ. ಗಂಡನಿಗೂ ಬೆಲೆ ಇಲ್ಲ, ಹೆಂಡತಿ ಮೇಲೆ ಗಂಡನ ಬೆಲೆ ಇಲ್ಲ, ಗಂಡನ ಮೇಲೆ ಹೆಂಡತಿ ಬೆಲೆ ಇಲ್ಲ. ಇಂಥ ಪ್ರಪಂಚದಲ್ಲಿ ಜೀವನ ಮಾಡ್ತಿರೋ ಕಲಿಯುಗ ಇದು. ಇದು ಕಲಿಯುಗ ನೋಡ್ರಿ. ಇಷ್ಟು ವಯಸ್ಸಾದ್ರೂ ಬದುಕವ್ರೆ ಸಾಹೇಬ್ರು. ಯಾಕೆ ಹೇಳಿ? ಅವತ್ತು ಅವ್ರ ಹೆಂಡತಿ ಅವ್ರನ್ನ ಅಷ್ಟು ಮುಚ್ಚರದಿಂದ ನೋಡವ್ರೆ, ಅಷ್ಟು ಚೆನ್ನಾಗಿ ಅವ್ರನ್ನ ಸಾಕವ್ರೆ. ಇವ್ ಸಾಕಾರಪ್ಪ, ಹೋಗ ಮುಂದೆ ನಂಗೆ ಹುಷಾರಿಲ್ಲ, ಹೋಟೆಲ್ ಊಟ ಮಾಡ್ಕೊಂತಾರೆ. ಹೋಟ್ಲೆ ತಿಂದವನು ಯಾರು ಉದ್ಧಾರ ಆಗಿಲ್ಲ. ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಂ, ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಂ. ಎಂತ ಬೆಟ್ಟದ್ರಿ ಕೇಳ್ತಾನೆ ಇಟ್ಟು ತಿಂದವನು.
ಹೌದು, ಹೌದು.
ಅನ್ನ ತಿಂದವನಿಗೆ ರೋಗ ಜಾಸ್ತಿ, ಮುದ್ದೆ ತಿಂದವನಿಗೆ ಏನೂ ಇಲ್ಲ.
ನಿಜ ಈ ಮಾತು. ಚಪಾತಿ ಈಗ ಬಂದಿ ಸ್ವಾಮಿ, ಚಪಾತಿ ಆಗಿರ್ಲಿಲ್ಲ. ರಾಗಿ ಅಂಬ್ಲಿ, ರಾಗಿ ಗಂಜಿ, ರಾಗಿ ಮುದ್ದೆ ಮುಂದೆ ಯಾವುದೂ ಇಲ್ಲ. ಹಾಗೆ ಭಗವಂತ ಪಾದ ಸೇರ್ಲಿ. ಎಲ್ಲರೂ ಟೀ ಕಾಫಿ ಕುಡಿದ್ರ ಇನ್ಯಾರು ಗಲಾಟೆ ಮಾಡಬೇಡಿ. ಭಗವಂತರ ಪಾದವನ್ನ ಬೇಡ್ತಾ ಕಥಾ ಭಗವನ್ನ.